ನಮಸ್ಕಾರ ನಾನು ಲಕ್ಷ್ಮೀಕಾಂತ್ Principal Government I T I College Bidar. ನಮ್ಮ ಇಲಾಖೆಯ ಒಂದು ನಿರ್ದೇಶನದ ಪ್ರಕಾರ ರಾಷ್ಟ್ರೀಯ ಶಿಶಿಕ್ಷು ಮೇಳ, ಅಪ್ರೆಂಟಿಶಿಪ್ ಮೇಳ ಅನ್ನೋದು ಆ, ಪ್ರತಿ ತಿಂಗಳು ಒಂದೊಂದು ಜಿಲ್ಲೆಯಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ- ಆ ಥರ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಪ್ರೆಂಟಿಶಿಪ್ ಮೇಳ ಮಾಡಬೇಕಂತ ಒಂದು ನಿರ್ದೇಶನ ಪ್ರಕಾರ ಇವತ್ತು ನಾವು ಇಪ್ಪತ್ತೆಂಟು ಜನವರಿ ಎರಡು ಅಂದು ಬೀದರ್ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಈ ಮೇಳವನ್ನು ಆಯೋಜಿಸಿದ್ದೆವು. ಸೊ ಈ ಮೇಳದಲ್ಲಿ ಮ- ಮಹತ್ವವಾಗಿ ನಾವು ಮುಖ್ಯವಾಗಿ ಒತ್ತು ಕೊಡುವಂಥದ್ದು I T I ತರಬೇತಿದಾರರಿಗೆ ಅಥವಾ ಸ್ಟೂಡೆಂಟ್ಸ್ಗೆ ಎರಡು ವರ್ಷದ, ಒಂದು ವರ್ಷದ I T I ಆದಮೇಲೆ ಒಂದು ವರ್ಷದ ಅಪ್ರೆಂಟಿಶಿಪ್ ಎ ಟಿ ಎಸ್ ಕೋರ್ಸನ್ನು ಇಂಡಸ್ಟ್ರಿನಲ್ಲಿ, ಕಂಪ್ನಿಗಳಲ್ಲಿ ಮಾಡೋದು ಕಡ್ಡಾಯವಾಗಿರ್ತದೆ. ಇವರು ಸಿ ಟಿ ಎಸ್ ಜೊತೆಗೆ A T S apprenticeship training ಮುಗಿದ ಮೇಲೆ N T N A C certificate ಬಂದ ಮೇಲೆ ಅವರು ಭಾರತ ಸರ್ಕಾರದ ಬೇರೆ ವಿವಿಧ ಎಲ್ಲ ಸರ್ಕಾರಿ ಮತ್ತು ಪ್ರೈವೇಟ್ನಲ್ಲಿ ಕೆಲಸ ಮಾಡಲಿಕ್ಕೆ ಯೋಗ್ಯರಾಗಿರ್ತಾರೆ. ಸೊ ಈ ಒಂದು ಅಪ್ರೆಂಟಿಶಿಪ್ ಸ್ಟೂಡೆಂಟ್ಸ್ ಆಗಿ ತಾವಾಗಿ ಹೋಗಿ ಕಂಪ್ನಿಗಳಲ್ಲಿ ಅಷ್ಟು ಈಗ ಉತ್ಸುಕತೆಯಿಂದ ಸ್ವಲ್ಪ ತರಬೇತಿ ಮಾಡೋದು ಸಂಖ್ಯೆ ಕಡಿಮೆ ಆಗಿರೋದಕ್ಕೋಸ್ಕರ ಈ ಮೇಳಗಳನ್ನು ಪ್ರತಿ ಜಿಲ್ಲೆಯಲ್ಲಿ ಭಾರತದಾದ್ಯಂತ ನಾವು ಮಾಡ್ತಾಯಿದ್ದೀವಿ, ನಮ್ಮ ಇಲಾಖೆ, ಕೌಶಲ್ಯಾಭಿವೃದ್ಧಿ ಇಲಾಖೆ. ಸೊ ಇವತ್ತು ಆ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾದೆವು. ಬೇರೆ ಬೇರೆ ಮುಖ್ಯವಾಗಿ ಆಯಾ ಜಿಲ್ಲೆಯಲ್ಲಿರುವ ಲೋಕಲ್ ಇಂಡಸ್ಟ್ರಿಗೆ ಕರೆಸೋದು ಇದು ಆ, ಒತ್ತು ಇರೋದಕ್ಕೋಸ್ಕರ ಆ, ಇವು ಬೀದರ್ನಲ್ಲಿರುವ ಮುಖ್ಯವಾದ ಜೆಮಿನಿ ಗ್ರಾಫಿಕ್ಸ್ ಇರ್ಬೋದು, ಸಾಯಿ ಇಂಡಸ್ಟ್ರೀಸ್ ಇರ್ಬೋದು, ಬೇರೆ ಬೇರೆ ಕೆಮಿಕಲ್ ಇಂಡಸ್ಟ್ರಿನ ಮು- ಆ, ಮುಖ್ಯಸ್ಥರಿಗೆ, ಪ್ರೆಸಿಡೆಂಟರಿಗೆ ಕರೆಸಿದ್ದೀವಿ. ಅವರೆಲ್ಲರೂ ಬಂದಿದ್ದರು. ಆ ಲೋಕಲ್ ಟೂ ವೀಲರ್ ಸರ್ವಿಸ್ ಮಾಡೋಂಥದ್ದು ಬಜಾಜ್ ಇಂಡಸ್ಟ್ರಿ ಇರ್ಬೋದು ಮತ್ತು ಮಾರುತಿ, ಹೋಂಡಾ ಇಂಥವ್ರಿಗೆಲ್ಲರಿಗೆ ಕರೆದಿದ್ದೆವು. ಇದ್ರ ಜೊತೆಗೆ ನಮ್ಮದು ಗಡಿ ಜಿಲ್ಲೆ ಇರೋದಕ್ಕೋಸ್ಕರ ಪಕ್ಕದಲ್ಲಿ ಜೈರಾಬಾದ್ನಲ್ಲಿ ಮಹೀಂದ್ರ ಕಂಪ್ನಿ ಇದೆ, ಸದಾಶಿವ ಪೇಟ್ನಲ್ಲಿ ಆ, ರಾಣೆ ಇಂಡಸ್ಟ್ರೀಸ್ ಇದೆ, ಸಂಗಾರೆಡ್ಡಿಯಲ್ಲಿ ಎಮ್ ಆರ್ ಎಫ್ ಟೈರ್ಸ್ ಇದೆ ಮತ್ತು ಹೈದ್ರಾಬಾದಿಂದ ಸ್ನೈಡರು, ಆ, ಗುಲ್ಬರ್ಗಾದಿಂದ ನಮ್ಮ ಕ್ಯಾಡ್ಮ್ಯಾಕ್ಸು ಮತ್ತು ಜೆ ಸಿ ಬಿ, ಇವೆಲ್ಲ ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಕಂಪನೀಸ್ ಇವತ್ತು ನಮ್ಮ ಈ ಇನ್ಸ್ಟಿಟ್ಯೂಟಿಗೆ ಬಂದಿದ್ದೆವು. ಅದೇ ರೀತಿ ನಾವು ಬೀದರ್ ಜಿಲ್ಲೆಯ ನಮ್ಮ ಸರ್ಕಾರಿ ಆಯಿತು, ಎಲ್ಲ ತಾಲೂಕಿನಲ್ಲಿರುವ ಸರ್ಕಾರಿ ತ- ತರಬೇತಿ ಸಂಸ್ಥೆಗಳು, ಏಡೆಡ್, ಅನುದಾನಿತ ಮತ್ತು ಖಾಸಗಿ ಎಲ್ಲ I T ಐನ ಈಗ ಪ್ರೆಸೆಂಟ್ ಫೈನಲಲ್ಲಿ ಇರೋ ಓದ್ತಾ ಇರೋ ತರಬೇತಿದಾರರಿಗೂ ಮತ್ತು ಆಲ್ರೆಡಿ ಎಷ್ಟೋ ಜನ ಪಾಸಾಗಿ ಹೋಗಿ ಕೆಲವರಿಗೆ ಅಪ್ರೆಂಟ್ಶಿಪ್ ತರಬೇತಿ ಮಾಡಲಾರ್ದವರು, ಸೊ ಈ ಎಲ್ಲ ತರಬೇತಿದಾರರಿಗೆ ನಾವು ಫೋನ್ ಮುಖಾಂತರ ಅವರವರ ಪ್ರಿನ್ಸಿಪಾಲ್ಗಳಿಗೆ ಮಾತಾಡಿ, ಬನ್ನಿ ಈ ಮೇಳದಲ್ಲಿ ಪಾಲ್ಗೊಂಡು ಈ ನೀವು ನಿಮಗೆ ಅಪಾರ್ಚುನಿಟಿ, ಈ ಸದಾವಕಾಶ, ಎಲ್ಲ ಕಂಪ್ನಿಗಳ ಜೊತೆ ಇಂಟ್ರ್ಯಾಕ್ಷನ್ ಮಾಡೋ ಅವಕಾಶ ಸಿಗುತ್ತೆ ಅಂಥೇಳಿ ಇವತ್ತು ನಾವು ಆಯೋಜನೆ ಮಾಡಿದ್ದೆವು. ಸುಮಾರು ಬೀದರ್ ಜಿಲ್ಲೆಯಿಂದ ಒಂದು ನಮ್ಮ ಎಕ್ಸಾಕ್ಟ್ಲಿ ಡಾಟಾ ಅನ್ನೋದಕ್ಕಿಂತ ಒಂದು ಸುಮಾರು ಇನ್ನೂರ ಎಂಬತ್ತರಿಂದ ಮುನ್ನೂರು ತರಬೇತಿದಾರರು ಮತ್ತು ಬೇರೆ ಕ್ವಾಲಿಫಿಕೇಷನ್ ಉಳ್ಳಂಥ ಹುಡುಗರು ಬಂದಿದ್ದರು. ಸೊ ಅವರಿಗೆಲ್ಲರಿಗೂ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ದೀವಿ. ಕಂಪ್ನಿಗಳನ್ನು ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಹೇಳಿದ್ದೀವಿ. ಹಲವಾರು ಕಂಪ್ನಿಗಳು ಆಲ್ರೆಡಿ ಅವರ ಬಯೋಡೇಟಾಗಳನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅವರು I T I pass ಆದ ಮೇಲೆ ಈ ತರಬೇತಿದಾರನ ಅಪ್ರೆಂಟ್ಶಿಪ್ ತರಬೇತಿಗೆ ಅವರೆಲ್ಲ ಬಳಸ್ಕೊಳ್ತಾರೆ. ಸೊ ಈ ಮೇಳ ಒಂದು ಏನಪ್ಪ ಅಂದರೆ, ನಮ್ಮ ಒಂದು ಇಲಾಖೆ, ನಮ್ಮ ವೈಯಕ್ತಿಕ ಅನಿಸಿದ ಮಟ್ಟಿಗೆ ನಮ್ಮೆಲ್ಲ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಮತ್ತು ಹಲವಾರು ಬೇರೆ ಬೇರೆ ಮೀಡಿಯಾದವರು ಬಂದು ನಮಗೆ ಬಹಳ ಸಹಕಾರ ನೀಡಿದ್ದಾರೆ. ಯಶಸ್ವಿ ಗೊಂಡಿದೆ ಈ ಮೇಳ ಅಂಥೇಳಿ ನನ್ನ ಅನಿಸಿಕೆ. ಸೊ ಎಲ್ಲರಿಗೆ ಆಗಲಿ, ಒಂದು ಮೇಳದ ಮುಖ್ಯ ಉದ್ದೇಶ ಇಲ್ಲಿ ನಿರುದ್ಯೋಗಿಯಾಗಿ ಯಾರೂ ಇರಬಾರ್ದು. ಪ್ರತಿಯೊಬ್ಬ I T I ಕಲಿತವನು ಒಂದು ಕೆಲಸ ಸಿಗಬೇಕು, ಕ್ರಾಫ್ಟ್ಸ್ಮ್ಯಾನ್ಗೆ ಒಳ್ಳೆಯ ಕೆಲಸ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇದನ್ನು ಯಶಸ್ವಿಯಾಗಿದೆ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.